ನಮಸ್ಕಾರ ಸ್ನೇಹಿತರೆ, Karnataka tractor YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಏನಪ್ಪ ಅಂದರೆ ಮೂಲವ್ಯಾಧಿ ಸ್ನೇಹಿತರೆ, ಮೂಲವ್ಯಾಧಿಗೆ ಯಾವುದೇ ರೀತಿಯಿಂದ ನೀವು ಶಸ್ತ್ರಚಿಕಿತ್ಸೆ ಮತ್ತು ಔಷಧಿ ಎಲ್ಲ ತೆಗೆದುಕೊಂಡು ಗುಣಮುಖ ಆಗಲಿದ್ದರೂ ಕೂಡ ಏನಪ್ಪ ಅಂದರೆ ಇಲ್ಲಿ 100% ರಿಸಲ್ಟ್ ಕೊಡ್ತಾರೆ ಸ್ನೇಹಿತರೆ. ಯಾವುದಪ್ಪ ಅಂದರೆ ಉಂಗುರದ ಮೂಲಕ ಸ್ನೇಹಿತರೆ, ಉಂಗುರದ ಮೂಲಕ ರಿಸಲ್ಟ್ ಕೊಡ್ತಾರೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇದರ ಒಂದು ಸಂಪೂರ್ಣ ಒಂದು ವಿವರವನ್ನು ನೋಡುತ್ತಾ ಹೋಗೋಣ. ನೋಡಿ ಸ್ನೇಹಿತರೆ, ಇವರ ಹೆಸರು ರಾಘವೇಂದ್ರಾಚಾರ್ಯ ಅಂತ ಸ್ನೇಹಿತರೆ, ರಾಘವೇಂದ್ರಾಚಾರ್ ಎನ್. ಅರ್ಕಾಚಾರಿ ಅಂತ ಸ್ನೇಹಿತರೆ. ಇವರ ಹುಟ್ಟೂರು ಬಂದು ಸ್ನೇಹಿತರೆ ಹಾವೇರಿ ಜಿಲ್ಲೆ ರಾಣೇಬೆನ್ನೂರು ತಾಲೂಕು ಸ್ನೇಹಿತರೆ, ಅಂತರವಳ್ಳಿ ಅಂತ ಸ್ನೇಹಿತರೆ.
ಎಲ್ಲ ಕಡೆಗೂ
ಅಲಗೇರಿ ಹತ್ರ ಬರುತ್ತೆ ಸ್ನೇಹಿತರೆ ಅಂತರವಳ್ಳಿ ಅಂತ, ಆ ಊರಿನವ್ರ ಸ್ನೇಹಿತರೆ. ಇವರು ತಾತ ಮುತ್ತಾತರ ಕಾಲದಿಂದ ಸ್ನೇಹಿತರೆ ಮೂಲವ್ಯಾಧಿಗೆ ಉಂಗುರವನ್ನು ಹಾಕುತ್ತಾರೆ ಸ್ನೇಹಿತರೆ. 200 ವರ್ಷದಿಂದ ಸ್ನೇಹಿತರೆ ಉಂಗುರವನ್ನು ಹಾಕುತ್ತಾ ಬಂದಿದ್ದಾರೆ ಸ್ನೇಹಿತರೆ. ಯಾವುದೇ ರೀತಿ ರಿಸಲ್ಟ್ ಫೇಲ್ ಆಗಿಲ್ಲ ಸ್ನೇಹಿತರೆ, 100% ರಿಸಲ್ಟನ್ನು ನೀಡಿದೆ ಸ್ನೇಹಿತರೆ. ಇವರು ಸರಿಸುಮಾರು ಒಂದು 2-3 ಸಾವಿರ ಜನಕ್ಕೆ ಕೂಡ ಇವರು ಮೂಲವ್ಯಾಧಿಗೆ ಉಂಗುರವನ್ನು ಮಾಡಿಕೊಟ್ಟಿದ್ದಾರೆ ಸ್ನೇಹಿತರೆ. ಇವರು ಏನಿಲ್ಲ ಸ್ನೇಹಿತರೆ, ಯಾವುದೇ ರೀತಿಯ ಖರ್ಚು ಎಷ್ಟು ಏನಿಲ್ಲ ಸ್ನೇಹಿತರೆ. ಇವ್ರದ್ದು ಒಂದು ಉಂಗುರಕ್ಕೆ 500 ರೂಪಾಯಿ ಸ್ನೇಹಿತರೆ, ಒಂದು ಉಂಗುರಕ್ಕೆ 500. ನೀವು ನಿಮ್ಮ ಉಂಗುರದ ಅಳತೆಯನ್ನು ಕೊಟ್ಟರೆ ಸಾಕು ಸ್ನೇಹಿತರೆ, ನಿಮ್ಮ ಹೆಸರು ಅದನ್ನೆಲ್ಲ ಕೊಟ್ಟರು ಕೂಡ ಪೋಸ್ಟಿಗೂ ನೀಡುತ್ತಾರೆ ಸ್ನೇಹಿತರೆ. ಇವರೇ ನೋಡಿ ಸ್ನೇಹಿತರೆ, ರಾಘವೇಂದ್ರಾಚಾರ ಅಂತ ಉಂಗುರವನ್ನು ಕೊಡ್ತಾರೆ ಸ್ನೇಹಿತರೆ. ಆ ಉಂಗುರವನ್ನು ಎಡಗೈಗೆ ಹಾಕಿ ಕೊಡ್ಬೇಕು ಸ್ನೇಹಿತರೆ. ಏನಂದರೆ ಅವ್ರು ಹೇಳ್ತಾರೆ ಸ್ನೇಹಿತರೆ, ಅವ್ರ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ ಸ್ನೇಹಿತರೆ. ಅವ್ರು ಯಾವ ರೀತಿ ಹೇಳ್ತಾರೆ ಅವ್ರ ರೀತಿ ಫಾಲೋಅಪ್ ಮಾಡ್ಕೊಂತ ಹೋಗ್ಬೇಕು ಸ್ನೇಹಿತರೆ. ಬನ್ನಿ ವೀಕ್ಷಕರೇ, ಇವರ ಒಂದು ಸಂಪೂರ್ಣ ವಿಳಾಸವನ್ನು ಕೇಳುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಇವರು ಉಂಗುರದ ಮೂಲಕ ಮೂಲವ್ಯಾಧಿಗೆ ಔಷಧಿ ನೀಡುತ್ತಾರೆ ಸ್ನೇಹಿತರೆ. ನೀವು ಬರೋಕ್ಕಾಗಲಿಲ್ಲ ಅಂದರೂ ಕೂಡ ನೀವು ಪೋಸ್ಟಿಗೆ ಇದು ಮಾಡಿದರೆ ಸಾಕು ಸ್ನೇಹಿತರೆ. ಪೋಸ್ಟಿಗೆ ಇದು ಮಾಡಿದ್ರು ಕೂಡ ಅವರೇ ನಿಮಗೆ ಕಳಿಸಿಕೊಡ್ತಾರೆ ಸ್ನೇಹಿತರೆ. ಬನ್ನಿ ವೀಕ್ಷಕರೇ, ಇವರ ಸಂಪೂರ್ಣವಾದ ವಿಳಾಸವನ್ನು ಕೇಳುತ್ತಾ ಹೋಗೋಣ ಹಾಗೂ ಇವರ ಪರಿಚಯವನ್ನು ಕೂಡ ಮಾಡಿಕೊಳ್ಳೋಣ. ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ರಾಘವೇಂದ್ರ.
ರಾಘವೇಂದ್ರ ಅಂತ ಸರ್. ಸರ್, ಎಷ್ಟು ವರ್ಷದಿಂದ ಇದನ್ನ ಮೂಲವ್ಯಾಧಿಗೆ ಇದು ಮಾಡ್ತಿದ್ದೀರಿ ಸರ್?
ಇದು ಭಾಳ ದಿವ್ಸದ ಸುಮಾರು ಒಂದು 200 ವರ್ಷ ಹಿಂದಿಂದ ರೀ.
2-3 ವರ್ಷ ಹಿಂದೆ ಸರ್?
200 ವರ್ಷ.
200 ಸರ್. ಮುಂಚೆ ಏನು ನಿಮ್ಮ ತಾತರ ಕಾಲಿಂದ ಮಾಡ್ತೀರಾ?
ನಮ್ಮ ತಾತರ ಕಾಲದಿಂದ ಬರೋದು.
ನಿಮ್ಮ ತಾತರ ಕಾಲಿಂದ ಮಾಡ್ತಾರೆ ಆ ಕಾಲದೊಳಗೆ.
ಅವ್ರ ಕಾಲದೊಳಗೆ ಮಾಡಿಕೊಟ್ಟಾರ ಅವರು ಸಣ್ಣ.
ಸರ್, ನೀವೇನು ಇಲ್ಲಿಗೆ ಎಲ್ಲಿಂದ ಬರ್ತಾರೆ ಸರ್ ಪ್ರಸಿದ್ಧ ಆಗಿರೋದಂದ್ರೆ?
ಇಲ್ಲಿ ಭಾಳ ಕಡೆ ಎಲ್ಲ ಕಡೆಯವರು ಬರ್ತಾರೆ ಜನ, ಎಲ್ಲ ಕಡೆಯವರು ಬರ್ತಾರೆ.
ಎಲ್ಲ ಕಡೆಯಿಂದ ಬರ್ತಾರೆ ಸರ್. ಬೆಳಗಾಮು ಅಲ್ಲಿ?
ಬೆಳಗಾವಿ ಬರ್ತಾರೆ, ಗದಗ, ಈ ಕಡೆ ಕಾರವಾರ, ಶಿರಸಿ, ಮಂಗಳೂರು, ಬೆಂಗಳೂರು, ಮೈಸೂರು.
ಹಾಂ ಸರ್. ಹಾಂ ಸರ್. ನೋಡಿ ವೀಕ್ಷಕರೇ, ಇವರ ಸಂಪೂರ್ಣವಾದ ವಿಳಾಸ ಕೂಡ ಇದೆ ಸ್ನೇಹಿತರೆ. ಅವ್ರ ಫೋನ್ ನಂಬರ್ ಇದೆ. ನಿಮಗೆ ಬರೋಕ್ಕಾಗಲಿಲ್ಲ ಅಂದರೂ ಕೂಡ ನಿಮಗೆ ಅವ್ರಿಗೆ ಫೋನ್ ಮಾಡಿ ನಿಮ್ಮ ಅಡ್ರೆಸ್ ಆಗಲಿ ಕೊಡಿ ಸ್ನೇಹಿತರೆ. ಹಾಗೂ ನಿಮ್ಮ ಎಡಗೈ ಬೆರಳಿನ ಉಂಗುರದ ಸೈಜನ್ನು ಹೇಳಿ ಸ್ನೇಹಿತರೆ.
ಎಲ್ಲ ಕಡೆಗೂ ಹಾಕಿರ್ತಾರೆ.
ಅವರೇ ನಿಮಗೆ ಕೊರಿಯರ್ ಮಾಡಿ ನಿಮ್ಮ ಅಡ್ರೆಸ್ಗೆ ಕಳಿಸ್ತಾರೆ ಸ್ನೇಹಿತರೆ. ಯಾವುದೇ ಖರ್ಚಿಲ್ಲ ಸ್ನೇಹಿತರೆ. ಭಾಳ ಜನದಲ್ಲಿ ಕೇಳ್ಪಟ್ಟಿದ್ದೀನಿ, ಅವರೆಲ್ಲ 100% ರಿಸಲ್ಟ್ ಹೇಳಿದ್ದಾರೆ ಸ್ನೇಹಿತರೆ. ಇವರು ನೋಡಿ ಎಲ್ಲ ಭಾಳ ಕಡೆ ದುಡ್ಡು ಇದು ಮಾಡಿದ್ರೆ ಚಿಂತಿಲ್ಲ. ಇವ್ರ ಕಡೆ ಒಂದು ಟೈಮು ಇದು ಉಂಗುರವನ್ನು ಹಾಕ್ಸ್ಕೊಳ್ಳಿ ಸ್ನೇಹಿತರೆ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಸ್ನೇಹಿತರೆ. 100% ರಿಸಲ್ಟ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಭಾಳ ದುಡ್ಡು ಖರ್ಚು ಮಾಡಿರ್ತೀರಿ. ಇದು 500 ರೂಪಾಯಿದಲ್ಲಿ ವಾಸಿ ಆಗುತ್ತೆ ಸ್ನೇಹಿತರೆ. ನಿಮಗೆ ಬರೋಕ್ಕಾಗಲಿಲ್ಲ ಅಂದರೂ ಕೂಡ ನಿಮಗೆ ಅಡ್ರೆಸ್ ಇದೆ ಸ್ನೇಹಿತರೆ, ಅವ್ರ ಫೋನ್ ನಂಬರ್ ಇದೆ, ಇಲ್ಲಿದೆ ನೋಡಿ ಸ್ನೇಹಿತರೆ. ಅವರಿಗೆ ಕಾಲ್ ಮಾಡಿ ಸ್ನೇಹಿತರೆ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ಸ್ನೇಹಿತರೆ, ಈ ಒಂದು ಸಂಪೂರ್ಣ ವಿವರ ಇಷ್ಟ ಆದರೆ ಸ್ನೇಹಿತರೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಮತ್ತೊಬ್ಬ ಇವರಿಗೆ ಶೇರ್ ಮಾಡಿ ಸ್ನೇಹಿತರೆ, ಭಾಳ ಉಪಯೋಗ ಆಗುತ್ತೆ. ಯಾವುದೇ ರೀತಿಯ ಖರ್ಚಿಲ್ಲದ ಸ್ನೇಹಿತರೆ 500 ರೂಪಾಯಲ್ಲಿ ಕೂಡ 100% ರಿಸಲ್ಟ್ ಸ್ನೇಹಿತರೆ. ಕಾರವಾರ, ಮಂಗಳೂರಿಂದ ಕೂಡ ಈ ಮೂಲವ್ಯಾಧಿಗೆ ಇಲ್ಲಿ ಚಿಕಿತ್ಸೆ ಪಡೆಯಲಿಕ್ಕೆ ಬರ್ತಾರೆ ಸ್ನೇಹಿತರೆ. ಭಾಳ ಮಂದಿ ಕೂಡ ಸ್ನೇಹಿತರೆ ಏನಪ್ಪ ಅಂದ್ರೆ ಪೋಸ್ಟ್ ಮೂಲಕ ಮಾಡ್ತಾರೆ ಸ್ನೇಹಿತರೆ. ಅವ್ರ ನಂಬರ್ ಇದೆ ಸ್ನೇಹಿತರೆ, ಅವ್ರ ಕಾರ್ಡ್ ಇದೆ, ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ನಂಬರನ್ನು ಹಾಕಿರ್ತಾರೆ ಸ್ನೇಹಿತರೆ. ಕಾಲ್ ಮಾಡಿ ಸ್ನೇಹಿತರೆ, ಅವರಿಂದ ಉಪಯೋಗ ಪಡೆದುಕೊಳ್ಳಿ ಸ್ನೇಹಿತರೆ. ಅವರು ಕೂಡ ಭಾಳ ಹಿಸ್ಟ್ರಿ ಇದೆ ಸ್ನೇಹಿತರೆ ಅವ್ರದ್ದು.